ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನೀವು ಯಶಸ್ಸನ್ನು ಸಾಧಿಸಲು ಬಯಸಿದರೆ ಕೆಲವೊಂದು ತತ್ವಗಳನ್ನು ಅನುಸರಿಸಬೇಕೆಂದು ಉಲ್ಲೇಖಿಸಲಾಗಿದೆ. ಭಗವದ್ಗೀತೆಯ ಪ್ರಕಾರ ನಾವು ಇವುಗಳನ್ನು ಅನುಸರಿಸುವುದರಿಂದ ಜೀವನದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳಬಹುದು. ಜೀವನದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳಲು ಈ ರೀತಿ ಮಾಡಿ ಎನ್ನುತ್ತೆ ಭಗವದ್ಗೀತೆ. ಭಗವದ್ಗೀತೆಯು ಹಿಂದೂ ಧರ್ಮದ ಮಹಾಭಾರತ ಯುದ್ಧದ ಯುದ್ಧಭೂಮಿಯಾದ ಕುರುಕ್ಷೇತ್ರದಲ್ಲಿ ಭಗವಾನ್ ಕೃಷ್ಣ ಮತ್ತು arjuna ನ ನಡುವಿನ ಸಂಭಾಷಣೆಯ ಭಾಗವಾಗಿದೆ. ಈ ಗೀತೆಯಲ್ಲಿ ಭಗವಾನ್ ಕೃಷ್ಣನು arjuna ನಿಗೆ ಜೀವನದ ವಿವಿಧ ಅಂಶಗಳ ಕುರಿತು ಸಲಹೆಯನ್ನು ನೀಡಿದ್ದಾನೆ ಮತ್ತು ಜೀವನದಲ್ಲಿ ಸರಿಯಾದ ಮಾರ್ಗವನ್ನು ಅನುಸರಿಸಲು ಪ್ರೇರೇಪಿಸಿದ್ದಾನೆ. ಭಗವದ್ಗೀತೆಯು ನಾವು ನಮ್ಮ ಜೀವನವನ್ನು ಹೇಗೆ ನಡೆಸಬೇಕೆಂಬುದನ್ನು ಹೇಳುತ್ತದೆ. ನೀವು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಬಯಸಿದರೆ ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಿಕೊಳ್ಳಿ ಮತ್ತು ತ್ಯಾಗದ ಮನೋಭಾವವನ್ನು ಅರ್ಥಮಾಡಿಕೊಳ್ಳಿ ಮತ್ತು ಅದರ ಮಹತ್ವವನ್ನು ತಿಳಿದುಕೊಳ್ಳುವುದರ ಜೊತೆಗೆ ಶ್ರೀಕೃಷ್ಣನು ನೀಡಿದ ಈ ಬೋಧನೆಯನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಕರ್ಮಯೋಗ. ಯೋಗದ ಮೂಲಕ ಕ್ರಿಯೆಯ ಗುರುತಿಸುವಿಕೆಯನ್ನು ಕರ್ಮಯೋಗವೆಂದು ಕರೆಯಲಾಗುತ್ತದೆ. ಇದರ ಕುರಿತು ಗೀತೆಯಲ್ಲಿ ಉಲ್ಲೇಖಿಸಲಾಗಿದೆ. ಕರ್ಮಯೋಗವೆಂದರೆ ನಿಮ್ಮ ಕಾರ್ಯವನ್ನು ನೀವು ಸರಿಯಾದ ರೀತಿಯಲ್ಲಿ ಮಾಡುತ್ತಾ ಹೋಗಿ ಅದರ ಫಲದ ಬಗ್ಗೆ ಎಂದಿಗೂ ಯೋಚಿಸಲು ಹೋಗದಿರಿ. ನಮ್ಮ ಕ್ರಿಯೆಗಳಲ್ಲಿ ನಾವು ನಿಸ್ವಾರ್ಥ ಮನೋಭಾವವನ್ನು ಕಾಪಾಡಿಕೊಳ್ಳಬೇಕು ಎಂದು ಇದು ನಮಗೆ ಹೇಳುತ್ತದೆ. ಜ್ಞಾನಯೋಗ. ಆತ್ಮ ಮತ್ತು ಬ್ರಹ್ಮಯೋಗವನ್ನು ಜ್ಞಾನಯೋಗ ವಿವರಿಸುತ್ತದೆ. ಆತ್ಮದ ಅನನ್ಯ ಮತ್ತು ಶಾಶ್ವತ ಸ್ವಭಾವದ ಜ್ಞಾನವನ್ನು ಗೀತೆಯಲ್ಲಿ ಒದಗಿಸಲಾಗಿದೆ. ಆತ್ಮವೇ ಪರಮಾತ್ಮನಾಗಿದ್ದು ಈ ಆತ್ಮ ಹೇಳಿದಂತೆ ನೀವು ನಿಮ್ಮ ಕೆಲಸಗಳನ್ನು ಮಾಡಬೇಕೆಂದು ಇದು ನಮಗೆ ತಿಳಿಸುತ್ತದೆ. ಭಕ್ತಿಯೋಗ. ದೇವರ ಮೇಲಿನ ಭಕ್ತಿಯನ್ನು ಭಕ್ತಿಯೋಗವು ವಿವರಿಸುತ್ತದೆ. ಭಗವಂತನಲ್ಲಿ ಸಂಪೂರ್ಣ ನಂಬಿಕೆ ಮತ್ತು ಸಮರ್ಪಣೆಯೊಂದಿಗೆ ಭಕ್ತಿ ಹೊಂದುವ ಮಹತ್ವವನ್ನು ಗೀತೆಯಲ್ಲಿ ವಿವರಿಸಲಾಗಿದೆ. ಗೀತೆಯ ಪ್ರಕಾರ ನಾವು ಯಾವುದೇ ಕಾರ್ಯವನ್ನು ಮಾಡಿದರೂ ಅದನ್ನು ಸಂಪೂರ್ಣ ಭಕ್ತಿ ಮತ್ತು ನಂಬಿಕೆಯಿಂದ ಮಾಡಬೇಕು. ಆಗ ಮಾತ್ರ ನಾವು ಅದರ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದು. ಕರ್ಮಸನ್ಯಾಸ ಯೋಗ. ಕರ್ಮಸನ್ಯಾಸ ಯೋಗವು ನಮ್ಮ ಕರ್ಮ ಮತ್ತು ಸನ್ಯಾಸದೊಂದಿಗೆ ಸಂಬಂಧವನ್ನು ಹೊಂದಿದೆ. ಕರ್ಮದಿಂದ ಸನ್ಯಾಸವನ್ನು ಸರಿಯಾಗಿ ಮಾಡಬಹುದು ಮತ್ತು ಅದು ಉನ್ನತ ಗುರಿಯ ದಿಕ್ಕಿನಲ್ಲಿ ಜೀವನವನ್ನು ಪರಿವರ್ತಿಸುತ್ತದೆ ಎಂದು ಗೀತೆ ಹೇಳುತ್ತದೆ. ಮನಸ್ಸಿನ ನಿಯಂತ್ರಣ. ಗೀತೆಯಲ್ಲಿ ಇಷ್ಟದೇವರ ಮಹತ್ವವನ್ನು ವಿವರಿಸಲಾಗಿದ್ದು ಭಕ್ತಿ ಮಾರ್ಗದಲ್ಲಿ ನಡೆಯಲು ಇದು ಸಹಕಾರಿಯಾಗಿದೆ. ಗೀತೆಯು ನಮ್ಮನ್ನು ಹಿಂಸೆಯಿಂದ ದೂರವಿರುವಂತೆ ಪ್ರೇರೇಪಿಸುತ್ತದೆ. ಪ್ರತಿ ಜೀವಿಗಳೊಂದಿಗೂ ದಯೆಯಿಂದ ವರ್ತಿಸಲು ಮಾರ್ಗದರ್ಶನ ನೀಡುತ್ತದೆ. ಗೀತಾ ಮನಸ್ಸನ್ನು ನಿಯಂತ್ರಿಸುವ ಅಗತ್ಯವನ್ನು ಮತ್ತು ಅದರ ನೈತಿಕತೆಯನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ವಿವರಿಸುತ್ತದೆ. ಕೃಪೆ, ವಿಜಯ ಕರ್ನಾಟಕ, ಮನೀಷಾ ಆನಂದ ಲೇಖಕರು. ಈ ಮಾತುಗಳೊಂದಿಗೆ ಇಂದಿನ ವಿಡಿಯೋವನ್ನು ಮುಗಿಸೋಣ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಗಳಲ್ಲಿ ತಿಳಿಸಿ. ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ ಇನ್ನಷ್ಟು ತಿಳಿಯಿರಿ. ಧನ್ಯವಾದಗಳು.